ಶೆಟ್ಟಿ ಮುತ್ತಿನ ವ್ಯಾಪಾರ ಮಾಡೋದಕ್ಕೆ ಐದಾರು ಗಾಡಿಗಳು ನೋಡಿಕೊಂಡು ಹತ್ತಾರು ಜನ ಹಾಳುಗಳ ಕರ್ಕೊಂಡು 21 ಹಳ್ಳಿ ಒಂದೇ ಕಡೆ ಸಿಗ್ತವಲ್ಲಿ. ಎಲ್ಲಿ? ನಾರಸಂದ್ರ, ವಾದರಳ್ಳಿ, ಅರೆಪಾಳ್ಯ, ಮಾರ್ಗೊಂಡಳ್ಳಿ, ಕಳ್ಳಿಪಾಳ್ಯ, 21 ಹಳ್ಳಿ. 21 ಹಳ್ಳಿಯಲ್ಲಿ ವ್ಯಾಪಾರ ಮಾಡ್ಬೋದಲ್ಲ. ಇದು ವಿಶಾಲವಾಗತಕ್ಕಂಥ ಜಾಗ, ಕುಡಿಯೋದಕ್ಕೆ ನೀರು ಸಿಗುತ್ತೆ, ಒಳ್ಳೆ ಹಾಲು ಮರದ ನೆರಳು. ಈಗಲೂ ಕೂಡ ಹಾಲು ಮರಗಳಿವೆ, ಭಯಂಕರವಾಗಿವೆ ಅಂತ ಹೇಳಿ ಆ ಮುತ್ತಿನ ಶೆಟ್ಟಿ ವ್ಯಾಪಾರ ಮಾಡೋದು ಸಾಯಂಕಾಲದವರೆಗೂ. ಸಾಯಂಕಾಲದ ಮೇಲೆ ಅಲ್ಲಿ ಬಂದು ತಂಗೋದು ಹಾಲು ಮರದಂಡಿಗೆ. ಮುತ್ತನು ಕೊಳ್ಳೀರ ಮುತ್ತೈದೆರು, ಮುತ್ತನು ಕೊಳ್ಳೀರೆ, ಮುತ್ತನು ಕೊಳ್ಳೀರೆ ಮುತ್ತೈದೆರು, ಮುತ್ತನು ಕೊಳ್ಳೀರೆ. ಪತಿವ್ರತೆಯರಿಗೆ ಆಸನದ ಮುತ್ತು, ಪತಿವ್ರತೆಯರಿಗೆ. ಕೊರಳೊಳುಗಳ ಜನ ಎನ್ನುವ ಮುತ್ತು, ಮದುವೆ ಆಗುವ ಹೆಣ್ಣಿಗೆ ಬಹಳ ಅಂದ ಚಂದದ ಮುತ್ತನು ತಂದಿರುವೆ, ಮುತ್ತನು ಕೊಳ್ಳೀರೆ ತಾಯಂದಿರು, ಮುತ್ತನು ಕೊಳ್ಳೀರೆ. ಬನ್ನಿ ಅಕ್ಕ, ಅಣ್ಣ, ತಮ್ಮಂದಿರ, ಓ ನಮ್ಮನ್ನು ಕೂಗ್ಲಿಲ್ಲ ಅಂತಾರೆ ಇವರು. ಬನ್ನಿ ನೀವೇ. ಆ ಜಗಲಿ ಮೇಲೆ ಕುಂಡ್ರಿಸ್ಕೊಂಡು ಮುತ್ತಿನ ವ್ಯಾಪಾರ ಮಾಡುತ್ತಾನೆ. ಅವಾಗ ಹೆಣ್ಣು ಮಕ್ಕಳಿಗೆ ಈಗಿನ ತರ ಮಾಗಡಿಗೆ ಹೋದ್ರೆ ಅಂಗಡಿ ಸಿಗ್ತವೆ ಅನ್ನಂಗಿರ್ಲಿಲ್ಲ. ಯಾರಾದ್ರೂ ವ್ಯಾಪಾರಿಕರು ಮನೆ ಬಾಗಿಲಿಗೆ ಬಂದ್ರೆ ನಾವು ಯಾವುದೇ ಒಂದು ವಸ್ತುವನ್ನು ತಗೊಳಕ್ ಸಾಧ್ಯವಾಗ್ತಿತ್ತು. ಆ ರೀತಿಯಾಗಿದ್ದಂಥ ಕಾಲ. ಎಲ್ಲ ಹಳ್ಳಿಗಳಲ್ಲಿಯೂ ಜಗಲಿಗಳಿದ್ದು. ಆ ಜಗಲಿ ಮೇಲೆ ಕುಂಡ್ರಿಸ್ಕೊಂಡು ಪತಿವ್ರತೆಯರ ಮುತ್ತು, ಮಗಳಿಗಾಗಿ ಈ ಮುತ್ತನ್ನು ತಂದಿದ್ದೀನಿ, ಇದು ಸೊಸೆಗಾಗಿ ಈ ಮುತ್ತು ಚೆನ್ನಾಗಿದೆ, ಇದು ಓಲೆಗಾಗುತ್ತೆ, ಇದು ಜುಮುಕಿಗಾಗುತ್ತೆ, ಅಕ್ಕಯ್ಯ ತೆಗೆದುಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ ಮುತ್ತನ್ನು ಕೊಟ್ಟು ವ್ಯಾಪಾರ ಮುಗಿಸ್ಕೊಂಡು ಆ ಸಾಯಂಕಾಲದ ಹೊತ್ತು ಅಲ್ಲಿ ಬಂದ. ಐದಾರು ಗಾಡಿಗಳನ್ನು ಒಂದು ಕಡೆ ನಿಲ್ಲಿಸ್ತಾ, ಎತ್ತುಗಳನ್ನು ಒಂದು ಕಡೆ ಕಟ್ಟಾಕ್ತಾ ಅಡುಗೆ ಮಾಡ್ಕೋಬೇಕಲ್ಲ. ಅಡುಗೆ ಮಾಡ್ಕೊಳ್ಳೋದಕ್ಕೆ ಆ ಕಲ್ಲು ಗುಂಡನ್ನ, ಆ ಮೂರು ಗುಂಡನ್ನ ಉಳಿಸ್ಕೊಂಡು ಬಂದ್ರು.
ಆ ಉರುಳಿಸಿಕೊಂಡು ಆ ಅನ್ನಕ್ಕೆ ಅಕ್ಕಿಯನ್ನ ಇಟ್ಟಿದ್ದಾರೆ. ಬೆಂಕಿಯನ್ನು ಹಾಕಿದ್ರು. ಧಗ ಧಗ ಧಗನೆ ಬೆಂಕಿ ಉರಿಯಿತು, ಅನ್ನವಾಗ್ತಾ ಇದೆ. ಆ ಬಾಯನ್ನ ತೆಗೆದು ನೋಡಿದ್ರೆ ಅನ್ನವೆಲ್ಲ ರಕ್ತಮಯವಾಗ್ಬಿಡ್ತು. ಏನು ವಿಚಿತ್ರ, ಏನು ವಿಚಿತ್ರವೋ ದೇವಾ, ಇದೇನು ವಿಚಿತ್ರವೋ, ಇದೇನು ವಿಚಿತ್ರ, ಅನ್ನವೆಲ್ಲ ರಕ್ತಮಯವಾಗಿದೆಯಲ್ಲ ಎಂಬುದಾಗಿ ಆ ದಿನ ಊಟ ಮಾಡೋಕ್ಕಾಗಲಿಲ್ಲ. ರಕ್ತದನ್ನ ಯಾರ ಊಟ ಮಾಡ್ತಾರ? ಹಸಿವಿನಿಂದ ಇದ್ದು ಬೆಳಗಾದ ಮೇಲೆ ಜೋಯಿಷರ ಹತ್ರ ಬಂದ. ಯಾರು? ಮುತ್ತನ ಶೆಟ್ಟಿ. ಜೋಯಿಷರು ಪಂಚಾಂಗ ಹೇಳೋರ ಹತ್ರ ಆ ಪಂಚಾಂಗವನ್ನು ತೆಗೆಸಿ ಕೇಳ್ತಾ ಇದ್ದಾನೆ, ಈ ರೀತಿ ಆಗಲು ಕಾರಣವೇನು ಅಂದಾಗ ಆ ಪಂಚಾಂಗದವರು ಹೇಳಿದಂತೆ, ಅಪ್ಪ ನಿನಗೆ ದೈವ ಬಲ ಕೂಡ ಬರ್ತಾ ಇದೆ, ನಿನಗೆ ವ್ಯಾಪಾರ ಚೆನ್ನಾಗಾಗ್ತಾ ಇದೆ. ಹೌದು ಸ್ವಾಮಿ, ವ್ಯಾಪಾರ ಚೆನ್ನಾಗಾಗ್ತಾ ಇದೆ. ಕಾರಣ ಇದಕ್ಕೆಲ್ಲ ಏನು ಅಂದ್ರೆ ಆ ಶಕ್ತಿಯು ನಿನ್ನಲ್ಲಿ ಈಗ ಐಕ್ಯವಾಗ್ತಾ ಇದೆ. ನೀನು ದಯಮಾಡಿ ಈಗ ನೀನು ಅಲ್ಲಿ ಒಲೆ ಹೂಡಿದ್ಯಲ್ಲ, ಆ ಒಲೆ ಹೂಡಿದ ಕಲ್ಲಲ್ಲಿ ನೀನು ಅನ್ನ ಮಾಡಬೇಡ, ಒಂದು ಗುಂಡನ್ನು ತೆಗೆದು ಬಿಸಾಡು, ಬೇರೆ ಗುಂಡನ್ನು ಇಟ್ಕೊಂಡು ನೀನು ಅಡಿಗೆಯನ್ನು ಮಾಡು. ಆದರೆ ಅಲ್ಲಿ ಒಂದು ದೇವಸ್ಥಾನವನ್ನು ನೀನು ಕಟ್ಟಬೇಕು, ನಿನ್ನ ವಂಶ ಉದ್ಧಾರವಾಗುತ್ತೆ ಎಂಬುದಾಗಿ ಹೇಳಿ ಒಂದು ಚಿಕ್ಕದಾಗತಕ್ಕಂಥ ದೇವಸ್ಥಾನವನ್ನು ಕಟ್ಟಬೇಕಾದ್ರೆ ನಾನು ಪರದೇಶದಿಂದ ಬಂದಿರತಕ್ಕಂಥ, ಬಂಗಾಳ ದೇಶದಿಂದ ಬಂದಂಥವನು, ಈ ಅಕ್ಕಪಕ್ಕದ ಗ್ರಾಮಸ್ಥರನ್ನೆಲ್ಲ ನಾನು ಕೇಳೋಣ ಅಂತ ಹೇಳಿ ಆ 21 ಹಳ್ಳಿ ಜನಗಳನ್ನು ಕೂಡ ಕರೆಸ್ತಾನೆ. ಅವೆಲ್ಲ ಶಾನ್ಭೋಗರು ಪಟೇಲರ ಕಾಲ. ಆ 21 ಹಳ್ಳಿ ಜನಗಳನ್ನು ಸೇರಿಸಿ ಈ ಎರಡು ಕಲ್ಲುಗಳನ್ನು ಒಂದು ಕಡೆ ಇಟ್ಟು, ಈ ಸೇವಕ ಕಲ್ಲಾಗಿದ್ದಲ್ಲ ಆ ಕಲ್ಲನ್ನ ಇವರ ಪಾದ ತಳದಲ್ಲಿ ಇಟ್ಬಿಟ್ರು. ಸ್ವಪ್ನದಲ್ಲಿ ಒಂದು ಹೇಳ್ತಲ್ಲ ಭಗವಂತ ಆಶೀರ್ವಾದ ಮಾಡೋದಲ್ಲ, ಅದರಂತೆ ಒಂದು ಚಿಕ್ಕದಾಗತಕ್ಕಂಥ ಒಂದು ಗುಡಿಯನ್ನು ಕಟ್ಟಿಸ್ತಾನಲ್ಲಿ. ಎಲ್ಲಿ ಈಗಿರ್ತಕ್ಕಂಥ ನಾರಸಂದ್ರ, ಆ ನಾರಸಂದ್ರದ ಆ ವಿಶಾಲವಾಗಿರ್ತಕ್ಕಂಥ ಜಾಗದಲ್ಲಿ ಒಂದು ಗುಡಿಯನ್ನು ನಿರ್ಮಾಣ ಮಾಡಿದಾಗ ಇವನಿಗೆ ವ್ಯಾಪಾರ ಇನ್ನೂ ಚೆನ್ನಾಗಾಗಕ್ಕೆ ಶುರುವಾಯಿತು. ಹಳ್ಳಿ ಹಳ್ಳಿಗೆ ಹೋದ್ರು ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆ ಪೂಜೆ ಇಲ್ಲ, ಪುರಸ್ಕಾರ ಇಲ್ಲ. ಆ ಕಟ್ಟಿದಂತ ಗುಡಿಗೆ ರಾತ್ರಿ ಹೊತ್ತು ಆ ಕರಡಿಗಳು ಬಂದು ಕಲ್ಲನ್ನೆಲ್ಲ ಕಿತ್ಬಿಡವಂತೆ.
ಆ ಗುಹೆಯೊಳಗಿಂದ. ಸ್ವಾಮಿ, ಯಾಕೆ ಹೀಗೆ ಆಗ್ತಾ ಇದೆ ಅಂತ ಕೇಳಿದಾಗ ಆ ಪಂಚಾಂಗದವರು ಹೇಳಿದ್ರು, ಅಪ್ಪ ನೀನು ಆ ಕಲ್ಲುಗಳಿಗೆ ಒಂದು ಹೆಸರಿಡಬೇಕು. ಏನಂತ ಹೆಸರಿಡಬೇಕು? ಕರಡಿಗಳು ಬಂದು ಕೀಳ್ತಾ ಇವೆ ಅಂದಮೇಲೆ ಆ ಗುಂಡಿಗೆ ಒಂದು ಹೆಸರಿಡು, ಕರಡಿ ಹುಚ್ಚಮ್ಮ. ಆ ಕರಡಿ ಹುಚ್ಚಮ್ಮ ಅಂತ ಹೆಸರಿಟ್ಟ ಮೇಲೆ ಕರಡಿಗಳಲ್ಲಿ ಬರಲೇ ಇಲ್ಲ. 21 ಗ್ರಾಮದ ಕುರ್ಜು, 21 ಗ್ರಾಮದ ಹಾರತಿ, ಈ ರೀತಿಯಾಗಿ ಆ ತಾಯಿಯ ಸೇವೆಯನ್ನು ಮಾಡುತ್ತಾ ಆ ಕರಡಿ ಹುಚ್ಚಮ್ಮನಾಗಿ ಅಲ್ಲಿ ಮೆರಿತಾ ಇದ್ದಾಳೆ ಅಂದ್ರೆ ಇದಕ್ಕೆಲ್ಲ ಕಾರಣ ಆ ಶಿವನ ಅನುಗ್ರಹ. ಜಗಜ್ಜನನಿಯಾರ್ತಕ್ಕಂಥ ಆ ಪಾರ್ವತಿಯ ಆವಾಹನೆ ಮಾಡಿಕೊಂಡ ದಶೆಯಿಂದ ಆ ತಾಯಿ, ಆಕೆಯೂ ಕೂಡ ಭದ್ರಕಾಳಿ ಅವತಾರನೆ. ಈ ನಮ್ಮೂರ ಮಾರಮ್ಮನು ಕೂಡ ಭದ್ರಕಾಳಿ ಅವತಾರನೆ. ಆ ಭದ್ರಕಾಳಿ ಅಲ್ಲಿ ನೆಲೆಸಿದ್ದಾಳೆ. ಎಂತಹ ಅಪಾರವಾಗಿರ್ತಕ್ಕಂಥ ಘಟನೆಗಳೆಲ್ಲ ನಡೀತಾ ಇವೆ ಅಂದ್ರೆ ವಿಚಿತ್ರವಾದ ಘಟನೆಗಳು ನಡೀತವೆ.
ಮುಳ್ಕಟ್ಟೆ ಅಮ್ಮ ಅನ್ಬೇಕಾದ್ರೆ ಕಾರಣ ಏನು?
ಅದಕ್ಕೆಲ್ಲ ಸ್ಥಳ ಮಹಿಮೆ ಬೇಕು. ನಮ್ಮ ದೇವರ ಸ್ಥಳ ಮಹಿಮೆಯನ್ನು ನಾನು ತಿಳ್ಕೊಂಡೆ.
ಅದು ಆ ಮುಳ್ಕಟ್ಟೆ ಅಮ್ಮ ಅಂತ.